ಬಂದೆ ಮಾವ.
ಒಳಗಡೆ ಏನು ಮಾಡುತ್ತಿರುವೆ ಶೀಲಾ?
ಮಾವ, ಕೆಲಸ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಬಂದೆ.
ಶೀಲವತಿ, ನಿಸರ್ಗದ ಆಶ್ರಯ ಪಡೆದು ಅರಳಿ ನಿಂತ ಈ ಹೂವಿನ ಸೌಂದರ್ಯಕ್ಕೂ ಸೃಷ್ಟಿಕರ್ತನು ತನ್ನ ಕಲಾಕೌಶಲ್ಯದಿಂದ ನಿರ್ಮಿಸಿದಕ್ಕೂ ತುಲನೆ ಮಾಡಿ ನೋಡಿದಾಗ ನಿನ್ನ ಸೌಂದರ್ಯದ ಭಾರವ ಹೆಚ್ಚಾಗಬಹುದು.
ಏನ್ ಮಾವ? ಇದೇನ್ ಮಾವ ಇಷ್ಟೊಂದು ವರ್ಣನೆ ಮಾಡ್ತಾ ಇದೀಯಾ?
ಹಾ ಹಾ, ಇದು ಬರೀ ನನ್ನ ವರ್ಣನೆ ಅಲ್ಲ.
ಮತ್ತೆ
ನಿನ್ನ ಮುಡಿಗೇರಿದ ಹೂವೇ ನುಡಿಯುತ್ತದೆ.
ಏನೆಂದು ನುಡಿಯುತ್ತಿದೆ?
ಶೀಲವತಿಯ ಸೌಂದರ್ಯದೆದುರು ನಾ ಸೋತೆ ಎಂದು.
ಮಾವ, ನಿಮ್ಮ ಬಾಯಿಂದ ಹೊಗಳಿಸಿಕೊಳ್ಳುವಷ್ಟು ಸೌಂದರ್ಯವತಿಯೇ ನಾನು?
ಹೌದು, ನಸುಗೆಂಪು ಗುಲಾಬಿಯಿಂದ ತಿದ್ದಿ ತೀಡಿ ಮಾಡಿರುವ ಈ ನಿನ್ನ ಕೆಂದುಟಿ, ದುಂಡಾದ ಮುಖದಲ್ಲಿ ಎಸುಳಾಗಿ ತೋರುತ್ತಿರುವ ನಾಸಿಕ ಮಸದ ಮಿಂಚಿನ ಅಲಗಿನಂತೆ ಹೊಳೆಯುತ್ತಿರುವ ನೇತ್ರಗಳು, ಯೌವನದ ಭಾರವನ್ನು ಹೊತ್ತು ನಿಂತ ಈ ನಿನ್ನ ಸುಕೋಮಲ ಶರೀರ ಮಲ್ಲಿಗೆನಷ್ಟೇನು ಗಂಧರ್ವಲೋಕ ಕನ್ಯರನ್ನು ಮೀರಿಸುವಂತದ್ದೇ.
ಮಾವ, ಬರ್ತಾ ಬರ್ತಾ ನೀವು ತುಂಬಾ ಜಾಣರಾಗ್ತಾ ಇದ್ದೀರಾ.
ಹುಚ್ಚನಾಗುತ್ತಿಲ್ಲವಲ್ಲ?
ಮುಂದೆ ಆಗಬಹುದು.
ನಾನು ಹುಚ್ಚನಾದರೆ ನೀನು ಕೂಡ ಈ ಹುಚ್ಚನನ್ನೇ ಬೆಂಬತ್ತಿ ಬರಬೇಕಲ್ಲ.
ಅದು ಇನ್ನು ದೂರ ಇದೆ ಮಾವ.
ಎಲ್ಲಿ ಎಲ್ಲಿವರೆಗೆ ನಿನಗೆ ಈ ವನವಾಸ?
ಆ ವನವಾಸ ನನ್ನ ತಮ್ಮನ ಓದೋನ ಮುಗಿಯುವವರೆಗೂ ಅಷ್ಟೇ.
ಅಲ್ಲಿವರೆಗೂ ನಾನು ಹೀಗೆ ಇರಬೇಕೆ?
ಹೌದು ಮಾವ.
ಓ, ಆಗಲಿ ಬಿಡು ಶೀಲಾ, ದೂರದಿಂದಲೇ ನಿನ್ನ ನಗುಮುಖವನ್ನು ನೋಡಿ ಸಂತೋಷ ಪಡೆಯುತ್ತೇನೆ, ಅದೇ ನನಗೆ ಸಂತೋಷ.
ಬೇ ಬೇಸರ ಪಡಬೇಡ ಮಾವ.
ಆಯಿತೇ?
ನೋಡು ಮಾವ, ನನ್ನ ಜೀವನಕ್ಕಿಂತ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡೋದು ನನ್ನ ತಮ್ಮನ ಓದಿನಾಗಿ. ಆ ಅವನ ಓದು ಮುಗಿಯುವವರೆಗೂ ಈ ನಮ್ಮ ಪ್ರೀತಿನ ಸ್ವಲ್ಪ ಬದಿಗೊತ್ತಲೇಬೇಕು ಮಾವ.
ಹುಚ್ಚಿ, ನಾನೇಕೆ ತಿಪ್ಪ ತಿಳಿಯಲಿ? ನಮ್ಮಿಬ್ಬರ ಅಂತಃಕರಣೆಯಲ್ಲಿ ಸೂಸಿ ಬರುವ ಪ್ರೀತಿಯನ್ನು ನಾವಿಬ್ಬರ ಮನಸಾರ ಅನುಭವಿಸಿದಾಗ ನಮ್ಮಿಬ್ಬರ ಪ್ರೀತಿ ಮಿಲನವಾಗಿ ಹೊಂದಿದಂತಾಗುವುದು. ಇನ್ನು ಮದುವೆ ಎಂಬುದು ನಾವಿಬ್ಬರು ಸತಿಪತಿಗಳೆಂಬ ತಿಳಿಸುವ ಸಾಧನೆಯಷ್ಟೇ.
ಹೌದು ಮಾವ, ನಮ್ಮ ಹೃದಯದಲ್ಲಿ ಒಮ್ಮಿರುವ ಈ ಪ್ರೀತಿ ಎಮ್ಮರವಾಗಿ ಬೆಳಿಬೇಕು ಅಂದ್ರೆ ಇದಕ್ಕೆ ನಿಮ್ಮ ಸಹನೆ, ಈ ನಿಮ್ಮ ತಾಳ್ಮೆ ನನಗೆ ಬೇಕೇ ಬೇಕು ಮಾವ.
ಶೀಲಾ, ಅಷ್ಟೊಂದು ಕಲ್ಮಶೆ ಹೃದಯದವನೆಂದು ಭಾವಿಸಿದೀಯಾ ನನ್ನನ್ನು? ಈ ಹೃದಯದಿಂದ ಹತ್ತಿರ ಬಲ್ಲಳಾದ ನೀನೇ ಈ ರೀತಿ ಮಾತನಾಡಿದರೆ ಹೇಗೆ?
ಅದು ಆಗಲ್ಲ ಮಾವ. ಮನುಷ್ಯ ಅಂದಮೇಲೆ ಅವನ ಮನಸ್ಸು ದುರ್ಬಲ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಬೇಸರ ಪಡಬೇಡ ಮಾವ.
ಚೇಚೆ, ಹಾಗೇನಿಲ್ಲ. ಬದುಕಿನಲ್ಲಿ ಒಬ್ಬರ ಮನವನ್ನೊಬ್ಬರು ಅರಿತು ಜೀವನದ ಕೊನೆಯವರೆಗೆ ಅನ್ಯೋನ್ಯವಾಗಿ ಬಾಳುವುದೇ ನಿಜವಾದ ಪ್ರೀತಿ. ಅದನ್ನು ಬಿಟ್ಟು ಮದುವೆಯಾಗದ ಮುನ್ನ ಅನೈತಿಕ ಸಂಬಂಧ ಹೊಂದಿ ಮಾಡಬಾರದ ಹೀನ ಕಾರ್ಯ ಮಾಡುತ್ತಾ ಸಾಗುವುದು ಪ್ರೇಮಿಗಳಿಗೊಂದು ಅಪಕೀರ್ತಿ ಅಲ್ಲವೇ ಶೀಲಾ?
ಹೌದು ಮಾವ, ಆದ್ರೆ ನಿಮ್ಮಂತ ಮಾವನ ಪಡೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದೆ. ತಂದೆ ತಾಯಿ ಇಲ್ಲದ ನಮ್ಮನ್ನ ಸಾಕಿ ಬೆಳೆಸಿ ಈಗ ನಮ್ಮನ್ನ ನೀವೇ ನೋಡ್ಕೊಳ್ತಾ ಇದ್ದೀರಾ ಮಾವ.
ನೀವು ಸಿಕ್ಕಿದ್ದು ನಮ್ಮ ಪುಣ್ಯ ಮಾವ, ಪುಣ್ಯ.
ಹಾ, ಸಾಕು ಸಾಕು ನಿನ್ನ ಹೊಗಳಿಕೆ ಪಟ್ಟ. ಮೊದಲು ನನ್ನ ಹೊಟ್ಟೆ ಹಸಿದಿದೆ, ಊಟ ಬಡಿಸಿ ನಡಿ.
ಊಟ ಇನ್ನೂ ಮಾಡಿಲ್ಲ ಮಾವ.
ಹಾಗಾದ್ರೆ ಇನ್ನು ಮೇಲೆ ಅಡಿಗೆಯನ್ನು ನಾನು ಮಾಡಲೇ?
ಅದು ಹಾಗಲ್ಲ ಮಾವ, ನೀವೇನಾದ್ರೂ ತಂದು ಕೊಟ್ರೆ ತಾನೇ ನನ್ನ ಅಡಿಗೆ ಮಾಡೋದು. ಆದ್ರೂ ಸ್ವಲ್ಪ ಅಕ್ಕಿ ಇತ್ತು, ಸ್ವಲ್ಪ ಅನ್ನ ಸಾಂಬಾರು ಮಾಡಿದ್ದೀನಿ ಮಾವ.
ಹೋ ಹೋ ಹೌದು, ಮರ್ತೆ ಬಿಟ್ಟಿದ್ದೆ ನೋಡು. ತೆಗೆದುಕೋ, ಐದುನೂರು ರೂಪಾಯಿ ಇದೆ. ನಾಳೆ ಪೇಟೆಗೆ ಹೋಗಿ ನಿನಗೇನೇ ಬೇಕೋ ಸಾಮಗ್ರಿಗಳನ್ನು ತರಿಸಿಕೋ.
ಮಾವ, ಇದರಲ್ಲಿ ಮುನ್ನೂರು ರೂಪಾಯಿ ನನಗೆ ಸಾಕು. ಇನ್ನು ಇನ್ನೂರು ರೂಪಾಯಿ ನೀನು ಒಂದು ಹೊಸದ ಹೊಸದಾದ ಒಂದು ಅರ್ಬಿ ತಗೋ ಮಾವ.
ಆಯ್ತು ಶೀಲಾ. ನಿನ್ನಂತ ಹೆಣ್ಣು ಜಗವೆಲ್ಲ ಹುಡುಕಿ, ನಿನ್ನಂತ ಹೆಣ್ಣು ಜಗವೆಲ್ಲ ಹುಡುಕಿ, ಎಲ್ಲೆಲ್ಲೂ ನಾ ಕಾಣಲಿಲ್ಲ. ಬಂಗಾರ ಒಲವೇ ನೀ ನನ್ನ ಚೆಲುವೆ, ಬಂಗಾರ ಒಲವೇ ನೀ ನನ್ನ ಚೆಲುವೆ, ನಿನಗಾಗಿ ನಾವೋಡಿ ಬಂದೆಯ, ನಿನಗಾಗಿ ನಾವೋಡಿ ಬಂದೆಯ.
ನಿನ್ನಂತ ಗಂಡ ಜಗವೆಲ್ಲ ಹುಡುಕಿ, ನಿನ್ನಂತ ಗಂಡ ಜಗವೆಲ್ಲ ಹುಡುಕಿ, ಎಲ್ಲೆಲ್ಲಿ ನಾ
ನಿನ್ನಂತ ಹೆಣ್ಣು ಜಗವೆಲ್ಲ ಹುಡುಕಿ, ನಿನ್ನಂತ ಹೆಣ್ಣು ಜಗವೆಲ್ಲ ಹುಡುಕಿ, ಎಲ್ಲೆಲ್ಲೂ ನಾ ಕಾಣಲಿಲ್ಲ. ನನ್ನ ಆಸೆಯನ್ನು ನೀ ಕೇಳಲಿಲ್ಲ, ನಿನ್ನ ಆಸೆಯನ್ನು ನಾ ಹೇಳಲಿಲ್ಲ. ಆಸೆಯನ್ನು ಆಸೆಯನ್ನು ನಾ ಕೇಳಲಿಲ್ಲ, ನಿನ್ನಾಸೆಯನ್ನು ನೀ ಹೇಳಲಿಲ್ಲ.
ನಿನ್ನಂತ ಗಂಡ ಜಗವೆಲ್ಲ ಹುಡುಕಿ, ನಿನ್ನಂತ ಗಂಡ ಜಗವೆಲ್ಲ ಹುಡುಕಿ, ಎಲ್ಲೆಲ್ಲಿ ನಾ ಕಾಣಲಿಲ್ಲ.
ನನ್ನ ಆಸೆಯನ್ನು ನಾ ಹೇಳಲಿಲ್ಲ, ನಿನ್ನಾಸೆಯನ್ನು ನೀ ಹೇಳಲಿಲ್ಲ. ನಾ ಹೇಳಲಿಲ್ಲ, ನಿನ್ನಾಸೆಯನ್ನು ನೀ ಹೇಳಲಿಲ್ಲ.
ಒಬ್ಬರಿಗೊಬ್ಬರು ಅಂಜಿಕೊಂಡು, ಒಬ್ಬರಿಗೊಬ್ಬರು ಅಂಜಿಕೊಂಡು, ಮೂಕರ ಮಾತಂತೆ ನಾವಾದೆವಲ್ಲ, ಮೂಕರ ಮಾತಂತೆ ನಾವಾದೆವಲ್ಲ.
ಅಂತ ಹೆಣ್ಣು ಜಗವೆಲ್ಲ ಹುಡುಕಿ, ನಿನ್ನಂತ ಹೆಣ್ಣು ಜಗವೆಲ್ಲ ಹುಡುಕಿ, ಎಲ್ಲೆಲ್ಲೂ ನಾ ಕಾಣಲಿಲ್ಲ. ಬಂಗಾರ ಒಲವೇ ನೀ ನನ್ನ ಚೆಲುವೆ, ಬಂಗಾರ ಒಲವೇ ನೀ ನನ್ನ ಚೆಲುವೆ, ನಿನಗಾಗಿ ನಾವು ಓಡಿ ಬಂದೇಯ, ನಿನಗಾಗಿ ನಾವು ಓಡಿ ಬಂದೇಯ.
ನಿನ್ನಂತ ಗಂಡ ಜಗವೆಲ್ಲ ಹುಡುಕಿ, ನಿನ್ನಂತ ಗಂಡ ಜಗವೆಲ್ಲ ಹುಡುಕಿ, ಎಲ್ಲೆಲ್ಲಿ
ಮಾವ ನೋಡಿ, ನಿಮ್ಮ ಮೈ ಮೇಲಿರುವ ಅರಿವಿ ಎಲ್ಲ ಹರಿದೋಗಿದೆ. ನೋಡಿ, ನನಗೆ ಮನೆಗೆ ಮುನ್ನೂರು ರೂಪಾಯಿ ಸಾಕು. ಇನ್ನು ಇನ್ನೂರು ರೂಪಾಯಲ್ಲಿ ನೀವು ಅರ್ಬಿ ತಗೋ ಬಾವ.
ನನಗೆ ಶೀಲ ಹೊಸ ಅರ್ಬಿ, ನಾನೇನು ದೊಡ್ಡ ಆಫೀಸರ್ ನೀನು? ಉಳಿದ ಹಣವನ್ನು ಹಾಗೆ ಇಡು, ರಾಜೇಂದ್ರನಿಗೆ ಕಳಿಸಲು ಬರ್ತದೆ. ಅವನು ಹೋದ ವಾರವೇ ಹಣ ಕೊಟ್ಟು ಕಳಿಸಿ ಅಂತ ಪತ್ರ ಬರೆದಿದ್ದಲ್ಲವೇ?
ಅದು ಆಗಲ್ಲ ಮಾವ, ಮುಂದಿನ ತಿಂಗಳು ಪಗಾರ ಬಂದೇ ಬರುತ್ತಲ್ಲ, ಆಗ ಕೊಟ್ಟು ಕಳಿಸ್ತೀರ ಆಯ್ತು. ಈಗ ಅರ್ಧಿರ ಬಟ್ಟೆ ಹಾಕೊಂಡು ಹೇಗಿರ್ತೀರಾ? ಒಂದ್ ಜೊತೆ ತಗೋಬಾರ್ದೇನು?
ಇದೇನು ರಾಜೇಂದ್ರ, ಇದ್ದಕ್ಕಿದ್ದಂತೆ ಬಂದು ಬಿಟ್ಟಿ?
ಹಾ ಹೌದು ಮಾಮ, ನಿಮ್ಮನ್ನೆಲ್ಲ ನೋಡಿಕೊಂಡು ಹೋದ್ರೆ ಅಂತ ಬಂದೆ.
ಎಲ್ಲವೂ ಚೆನ್ನಾಗಿದ್ಯಾ ತಾನೆ?
ಹಾ ಚೆನ್ನಾಗಿದ್ದೇನಕ್ಕ.
ಆಗಲ್ಲಪ್ಪ, ಇದ್ದಕ್ಕಿದ್ದಾಗ್ಲೇ ಹಾಗೆ ಬಂದ್ಬಿಟ್ಟಿದ್ಯಲ್ಲ, ಅದಕ್ಕಾಗಿ ಕೇಳಿದೆ.
ಅಕ್ಕ ಅಕ್ಕ, ಹೋದ ವಾರವೇ ಹಣ ಕಳಿಸಿ ಅಂತ ಪತ್ರ ಬರೆದಿದ್ದೆ, ತಮ್ಮಿಂದ ಯಾವ ಉತ್ತರವೂ ಬರಲಿಲ್ಲ. ಅದಕ್ಕಾಗಿ ನಾನೇ ಹೋಗಿ ತೆಗೆದುಕೊಂಡು ಬಂದ್ರಾಯ್ತಂತ ಬಂದೇನಕ್ಕ.
ಅದು ಆಗಲ್ಲಪ್ಪ, ನಿನಗೆ ಕಾಲೇಜಿಗೆ ಸೇರಿಸ್ಬೇಕಾರ್ಲೆ ಮಾಡಿದ ಸಾಲ ಇನ್ನೂ ತೀರೇ ಇಲ್ಲ. ಮುಂದಿನ ತಿಂಗಳಲ್ಲಿ ಪಗಾರ ಬಂದಾಗ ಕಳಿಸ್ಕೊಡೋಣ ಅಂತ ಹಾಗೆ ನಾವು ಸುಮ್ಮನಾಗ್ಬಿಟ್ವು ಅಷ್ಟೇ.
ಅಕ್ಕ, ನಾನು ಕಲಿಯೋದ್ರಿಂದ ನಿನಗೆ ತೊಂದರೆ ಆದರೆ ನಾನು ಕಲಿಯೋದನ್ನು ಬಿಟ್ಟು ಇಲ್ಲಿಗೆ ಬಂದು ಬಿಡುತ್ತೇನೆ. ಸುಮ್ಮನೆ ನಿಮಗೆಲ್ಲರಿಗೆ ಏಕ ತೊಂದರೆ ಅಕ್ಕ.
ಛೇ ಛೇ, ಹಾಗೇನಿಲ್ಲಪ್ಪ, ನೀನು ಕಲಿಯುವುದರಿಂದ ನಮಗೇನು ತೊಂದರೆ ಇಲ್ಲ. ಏನೋ ಸ್ವಲ್ಪ ಹಣದ ಅಡಚಣೆಯಾಗಿ ನಿನಗೆ ಕಳಿಸಲು ಆಗಲಿಲ್ಲವಷ್ಟೇ.
ಮಾಮ, ಸಿಟಿಯಲ್ಲಿ ಉಳಿದು ಶಿಕ್ಷಣ ಕಲಿಯುವುದೆಂದರೆ ಹಾಗೆ ಅನ್ನುವ ಮಾತೆ. ನಾಲ್ಕು ಹುಡುಗರ ಜೊತೆಯಲ್ಲಿ ಇರಬೇಕಾದರೆ ನಾನು ಅವರಂತೆ ಇರಬೇಕಾಗುತ್ತದೆ. ತೊಡಲು ಅಂದವಾದ ನಾಲ್ಕು ಅರಿವಿ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಕಾಲೇಜ್ ಫೀ ಕಟ್ಟಲು ಹೋದರೆ ನಾಲ್ಕು ಹುಡುಗರ ಎದುರಿಗೆ ನನಗೆ ಅಸಹ್ಯ ಆಗೋದಿಲ್ಲವೇ?
ಅದು ಆಗಲ್ಲಪ್ಪ, ಬೇರೆಯವರನ್ನ ನೋಡಿ ನಾವು ಆ ರೀತಿ ಬದುಕಬೇಕು ಅನ್ನೋದು ಮಹಾ ತಪ್ಪು. ಅವರಂತೆಯೇ ನಾವು ಬದುಕಬೇಕು, ಬಾಳ್ಬೇಕು, ಅವರಂತೆಯೇ ಉಡುಗೆ ತೊಡುಗೆಯನ್ನು ತೊಡಬೇಕು ಅನ್ನೋದು ತಪ್ಪಪ್ಪ. ನಮ್ಮ ಯೋಗ್ಯತೆ ತಕ್ಕಾಗಿ ನಾವು ಜೀವನ ಸಾಗಿಸ್ಬೇಕು. ಹಾಗಂತ ಆ ಕುದುರೆ ಜೊತೆ ನಾವು ಸಂಪರ್ಕವನ್ನು ಇಟ್ಕೊಂಡ್ರೆ ದನದಂತಾಗುತ್ತೆ ನಮ್ಮ ಬಾಳ್. ನೋಡು, ಅವರಿವರ ಚಿಂತೆಯನ್ನು ಬಿಟ್ಟು ಅವರ ಜೊತೆ, ಶ್ರೀಮಂತರ ಜೊತೆ ಸಂಘವನ್ನು ಮಾಡಬೇಡ.
ಹೋಗಲಿ ಬಿಡಿ ಶೀಲವತಿ, ನಾಲ್ಕು ಹುಡುಗರ ಜೊತೆ ಸ್ಟೇ ಮಾಡಿದ ಅವನು ಅವರಂತೆ ಇರಬೇಕಾಗುತ್ತದೆ. ಹಾ ರಾಜೇಂದ್ರ, ನಿನಗೆ ಈಗ ಎಷ್ಟು ಹಣ ಬೇಕು?
ನನಗೆ ಸದ್ಯ ಎರಡು ಸಾವಿರ ರೂಪಾಯಿ ಬೇಕು ಮಾಮ.
ಏನು, ಎರಡು ಸಾವಿರ ರೂಪಾಯಿ?
ಹೌದು.
ಹಾ ಆಗಲಿ, ನಾಳೆ ಎಲ್ಲಿಯಾದರೂ ವ್ಯವಸ್ಥೆ ಮಾಡುತ್ತೇನೆ.
ನಾಳೆವರೆಗೂ ನನಗೆ ಇಲ್ಲಿ ಇರಲಿಕ್ಕೆ ಸಮಯವಿಲ್ಲ. ನಾಳೆ ಯಾವುದೇ ಪರಿಸ್ಥಿತಿಯಲ್ಲಿ ಕಾಲೇಜಿಗೆ ಹಾಜರಾಗಲೇಬೇಕು.
ಹಾಗಾದರೆ ಹೀಗೆ ಮಾಡು, ಮನೆ ಖರ್ಚಿಗೆಂದು ಇಂದು ಶ್ರೀಮಂತರಿಂದ ಐದುನೂರು ರೂಪಾಯಿ ಪಡೆದುಕೊಂಡು ಬಂದಿದ್ದೇನೆ. ಅವನ್ನಷ್ಟು ನೀನು ತೆಗೆದುಕೊಂಡು ಊರಿಗೆ ಹೋಗು. ಉಳಿದ ಹಣವನ್ನು ಆದಷ್ಟು ಬೇಗ ವ್ಯವಸ್ಥೆ ಮಾಡುತ್ತೇನೆ.
ಇದೇನ್ ಮಾವ, ಇನ್ನು ಉಳಿದ ಹಣನ್ನ ಯಾವ ರೀತಿ ವ್ಯವಸ್ಥೆ ಮಾಡ್ತೀರಾ?
ಏಕೆ, ನಮ್ಮ ರಾಜೇಂದ್ರನ ಓದಿಗಾಗಿ ದುಡಿಯಲು ನಾನಿಲ್ಲವೇ? ಅವನು ಕಾಲೇಜಿಗೆ ಹೋಗುವಾಗ ಮಾಡಿದ ಸಾಲವನ್ನು ನಾನೀಗಾಗಲೇ ದುಡಿದು ಮುಟ್ಟಿಸಿದ್ದೇನೆ. ಈಗಲೂ ಕೂಡ ಅವರಲ್ಲಿಯೇ ಕೇಳಿ ಹಣ ತಂದರಾಯಿತು.
ಅದೇ ಅವರು
ನಮಗೆ ಅಷ್ಟೊಂದು ಹಣ ಕೊಡಬಹುದೆಂದು ವಿಚಾರ ಮಾಡುತ್ತೀರಿಯಾ? ನೋಡು ಶೀಲಾ, ಅದರ ಚಿಂತೆ ನಿನಗೆ ಬೇಡ. ಮೊದಲು ನಿನ್ನ ಕೈಯಲ್ಲಿ ಕೊಟ್ಟ ಹಣವನ್ನು ಕೊಟ್ಟು ಕಳಿಸು.
ಆಗಲಿ ಮಾವ. ಏನಪ್ಪ?
ಏ ಮಾತದವಿಲ್ಲ
ಅಲ್ಲಪ್ಪ, ನೋಡು, ಬಂದು ಎಷ್ಟು ವರ್ಷಗಳಿಂದ ಇವತ್ತು ಬಂದಿದ್ಯಾ? ಇಲ್ಲೇ ಊಟ ಮಾಡಿಕೊಂಡು ಇಲ್ಲೇ ತೊಂದರೆ ಇರಬಾರ್ದು ತಾನೆ?
ಅಕ್ಕ. ಅಕ್ಕ, ಮನೆ ಮಠ ಅಂತ ಹೀಗೆ ತಿರುಗುತ್ತಾ ಕುಳಿತರೆ ನನ್ನ ವಿದ್ಯಾಭ್ಯಾಸ ಹಿಂದುಳಿತಿದೆ. ನಾಳೆ ಪರೀಕ್ಷೆಯಲ್ಲಿ ಫೇಲಾದರೆ ಒಂದು ವರ್ಷದ ಜೀವನ ಹಾಳಾಗಿ ಹೋಗ್ತಿದೆ ಅಕ್ಕ, ಹಾಳಾಗಿ ಹೋಗ್ತಿದೆ.
ಹೌದು ಶೀಲಾ, ನಿನ್ನ ತಮ್ಮನಿಗೆ ಉಣಿಸುವುದು ಉಡಿಸುವುದು ಆಮೇಲೆ ಇದ್ದೇ ಇದೆ. ಮೊದಲು ಅವನು ಹೋಗಲಿ, ಹಣ ಕೊಟ್ಟು ಕಳಿಸು.
ಆಗ್ಲಪ್ಪ, ಒಳ್ಳೇದಾಗ್ಲಿ.
ಅಕ್ಕ, ನಾನಿನ್ನು ಹೋಗಿ ಬರುವುದು ಎಷ್ಟು ವರ್ಷ ಆಗುವುದೋ ಏನೋ. ಈಗ ಹದಿನೈದು ವರ್ಷದಿಂದಲೇ ಕುಡಿದ್ವಿ. ಒಂದು ಹಾಡಾದರೆ ಹಾಡಿ ಹೋಗಕ್ಕ. ಅಕ್ಕ ಎಂದು ನಗುತ್ತಿರು ನನ್ನ ಸಂಗ ಬಿಡದಿರು, ಅಕ್ಕ ಎಂದು ನಗುತ್ತಿರು ನನ್ನ ಸಂಗ ಬಿಡದಿರು, ಅರುಸತಿ ನೀನು ಸದಾ ಸುಖದಿ ಬಾಳು, ಅರುಸತಿ ನೀನು ಸದಾ ಸುಖದಿ ಬಾಳು. ತಮ್ಮ
ನಾ ಎಂದು
ನಗುತ್ತಿರು ನನ್ನ ಸಂಗ, ಎಂದು ನಗುತ್ತಿರು ನನ್ನ ಸಂಗ, ಹರುಷದಿ ನೀನು ಸದಾ ಸುಖದಿ ಬಾಳು, ಹರುಷದಿ ನೀನು ಸದಾ ಸುಖದಿ ಬಾಳು.
ಅನುದಿನ
ಅಕ್ಕ ಎಂದು ನಗುತ್ತಿರು ನನ್ನ ಸಂಗ ಬಿಡದಿರು, ಅಕ್ಕ ಎಂದು ನಗುತ್ತಿರು ನನ್ನ ಸಂಗ ಬಿಡದಿರು, ಅರುಸತಿ ನೀನು ಸದಾ ಸುಖದಿ ಬಾಳು, ಅರುಸತಿ ನೀನು ಸದಾ ಸುಖದಿ ಬಾಳು.
ನನ್ನಯ ತಂಕ ಪ್ರೇಮದ ಜ್ಯೋತಿ, ನನ್ನಯ ಅಕ್ಕ ಪ್ರೇಮದ ಜ್ಯೋತಿ, ದಿನವೂ ಇದೇ ರೀತಿ ಇರಲಿ ಪ್ರೀತಿ, ದಿನವೂ ಇದೇ ರೀತಿ ಇರಲಿ ಪ್ರೀತಿ, ನೂರಾರು ವರುಷ ಅಕ್ಕ ತಮ್ಮ ಇರಲು, ನೂರಾರು ವರುಷ ಅಕ್ಕ ತಮ್ಮ ಇರಲು.
ಚಿನ್ನ ಎಂದು ನಗುತ್ತಿರು, ನಿನ್ನ ಸಂಗ ಬಿಡದಿರು, ಚಿನ್ನ ಎಂದು ನಗುತ್ತಿರು. ಚಿನ್ನ ಎಂದು
ಲಾ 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 ಲಾ. ನಾನಿನ್ನು ಹೋಗಿ ಬರುವೆ.
ಆಗಲಿ, ಚೆನ್ನಾಗಿ ಓದ್ಕೋಬೇಕಪ್ಪ.
ಆಗಲಿ ಅಕ್ಕ.